ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮೈಗೆ ಹಚ್ಚಿರುವ soapನಿಂದ ಕೆಲವೇ ನಿಮಿಷಗಳಲ್ಲಿ ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರೇ. ಹೌದಾ ವೀಕ್ಷಕರೇ, ಮೈಗೆ ಹಚ್ಚಿರುವ ಸೋಪ್ ಅಚ್ಚ ಕನ್ನಡದಲ್ಲಿ ಸಾಬೂನು. ಹೌದಾ, ಸಾಬೂನಿಂದ ವೀಕ್ಷಕರೇ ನೀವು ಯಾರನ್ನಾದರೂ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ. ಹೌದಾ, ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಸೋಪು ಮತ್ತು ಒಂದು ಹಳದಿ ಲಿಂಬೆಹಣ್ಣು. ಹೌದಾ, ಈ ಎರಡೂ ವಸ್ತುವಿನಿಂದ ನೀವು ವಶೀಕರಣ ಮಾಡ್ಕೋಬೋದು. ಒಂದು ಬಿಳಿ ದಾರದಿಂದ ಆ ಎರಡು ವಸ್ತುವನ್ನು ಕಟ್ಟಬೇಕು. ಹೇಗಾದರೂ ಕಟ್ಟಬೇಕು ಅಂದರೆ ಸೂಜೆಯಿಂದ ಪೋಣಿಸ್ಬಿಟ್ಟು ಕಟ್ಟಬೇಕು. ಹೌದಾ, ಕಟ್ಟಿಬಿಟ್ಟು ವೀಕ್ಷಕರೇ ನೀವು ಅದನ್ನು ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಆ ಸೋಪು ಮತ್ತು ಲಿಂಬೆಹಣ್ಣಿನ ಮೇಲೆ ಬರೀಬೇಕು ವೀಕ್ಷಕರೇ. ಹೌದಾ, ಬರೆದುಬಿಟ್ಟು ವೀಕ್ಷಕರೇ ನೀವು ಅದರ ಮೇಲೆ ಸ್ವಲ್ಪ ಕೆಂಪು ಕುಂಕುಮವನ್ನು ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ ನೀವು ಅದನ್ನು ಎಲ್ಲಿ ಇಡಬೇಕಂದ್ರೆ ವೀಕ್ಷಕರೇ, ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರ ಮನೆ ಮೇಲೆ, ಮನೆ ಆಚೆ, ಹಿಂದೆ ಮುಂದ್ಗಡೆ ಹೆಸರು ಬನ್ನಿ ವೀಕ್ಷಕರೇ ಸಾಕು. ಹೌದಾ, ಹೆಸರು ಬಂದಾದ ಮೇಲೆ ವೀಕ್ಷಕರೇ, ಹೌದಾ, ಆ ಉಳಿದಿರತಕ್ಕಂತಹ ಸೋಪು ಸ್ವಲ್ಪ ಅದರ ತುಂಡನ್ನು ನೀವು ತಗೋಬೇಕು. ಹೌದಾ ವೀಕ್ಷಕರೇ, ಹೆಸರು ಬಂದಂಥ ಸೋಪಿನ ತುಂಡು ತಗೋಬೇಕು. ತೊಗೊಂಡ್ಬಿಟ್ಟು ನೀವು ಆ ಸೋಪಿನಿಂದ ಸ್ನಾನ ಮಾಡಿ ವೀಕ್ಷಕರೇ. ಹೌದಾ, ಆ ಸೋಪಿನಿಂದ ಸ್ನಾನ ಮಾಡಿಬಿಟ್ಟು ವೀಕ್ಷಕರೇ 1 ಗಂಟೆ ಒಳಗಡೆ ನೀವು ದೇವರಿಗೆ ದೀಪ ಹಚ್ಚಿಬಿಟ್ಟು ಬನ್ನಿ ವೀಕ್ಷಕರೇ, ಸಾಕು ವೀಕ್ಷಕರೇ. ಕೆಲವೇ ನಿಮಿಷಗಳಲ್ಲಿ ಆ ಒಂದು ಸ್ತ್ರೀ ನಿಮ್ಮ ಸಂಪೂರ್ಣ ಕೈವಶ ಆಗಿರುತ್ತಾಳೆ ವೀಕ್ಷಕರೇ. ಹೌದಾ, ಇದೊಂದು ಸಂಪೂರ್ಣವಾದ ಸುಲಭ ತಾಂತ್ರಿಕ ವೀಕ್ಷಕರೇ. ಯಾರಿಗೆ ಸ್ತ್ರೀ ಪುರುಷ ಬಿಟ್ಟು ಹೋಗಿರ್ಬೋದು ಪ್ರೀತಿಯಿಂದ, ಹೌದಾ ವೀಕ್ಷಕರೇ, ಅವರಿಗೆ ಇದೊಂದು ಸುಲಭ ತಾಂತ್ರಿಕ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಬೆಳಗಿನ ಜಾವ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಮಂಗಳವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಗುಪ್ತ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿನ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಉದ್ಯೋಗ, ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.